बोलो कांग्रेस पार्टी के, बोलो कांग्रेस पार्टी के, बोलो ಎಸ್ ಎನ್ ನಾರಾಯಣ ಸ್ವಾಮಿ ಕೆ. ಈ ಬೈ ಎಲೆಕ್ಷನಲ್ಲಿ ಮೂರು ಗೆಲುವು, ಒಂದು ಚನ್ನಪಟ್ಟಣ, ಶಿಗಾಂಬಿ, ಇನ್ನೊಂದು ಸುಂದೂರು ಸುಂದೂರ ಮೂರು ಕ್ಷೇತ್ರದ ಒಂದು ಕಾಂಗ್ರೆಸ್ಗೆ ಒಂದು ದೊಡ್ಡ ಬಲ ಸಿಕ್ಕಿದೆ. ಯಾಕೆಂದರೆ ಇವತ್ತು ಕಾಂಗ್ರೆಸ್ ಇಲ್ಲ ಅಂದರೆ ನಮ್ಮ ದೇಶದಲ್ಲಿ ಯಾವುದು ಏನು ಮಾಡೋದು ಕಷ್ಟನೇ. ನಾವು ಈ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಎಸ್ ಎನ್ ಅಭಿಮಾನಿಗಳು, ನಮ್ಮ ಎಮ್ ಎಲ್ ಎ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಎನ್ ಅಭಿಮಾನಿಗಳೆಲ್ಲ ಸೇರಿ ಈ ಗೆಲುವನ್ನು ಎಲ್ಲ ಸೇರಿ ಎಲ್ಲ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯತಿ ಆಗಲಿ ಹಳ್ಳಿಗಳಾಗಲಿ ನಗರಗಳ ಭಾಗದಲ್ಲೆಲ್ಲ ಸೇರಿ ಇವತ್ತಿಲ್ಲಿ ಆಲದ ಮರದಲ್ಲಿ ಹಂಚ್ಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಸ್ನೇಹಿತರಾದ ಗ್ರಾಮ ಪಂಚಾಯತ್ ಸದಸ್ಯರಾದ ನಮ್ಮ ಪ್ರೇಮ್ನಾಥ್ ಅವರು ಮತ್ತು ಮಾಜಿ ಸದಸ್ಯರಾದ ಲಕ್ಷ್ಮಣ್ ಕುಮಾರ್ ಅವರು, ನಮ್ಮ ಆತ್ಮೀಯರಾದ ಕರುಣಾಮೂರ್ತಿ ಅವರು, ನಮ್ಮ ತಮ್ಮನಾದ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿ ಮುನ್ರಾಜ್ ಅವರು, ರಕ್ಷಣಾ ವೇದಿಕೆ ಮುನ್ರಾಜ್ ಅವರು ಮತ್ತು ಎಲ್ಲ ಸೇರಿ ಇವತ್ತು ಈ ಗೆಲುವಿಗೆ ಎಲ್ಲ ಸೇರಿ ಕೈ ಜೋಡಿಸಿದ್ದೀವಿ. ಇದು ಯಶಸ್ವಿ ಆಗಿದೆ ಅಂತೇಳಿ ಜೈ ಕಾಂಗ್ರೆಸ್ ಅಂತೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಬೇಕಾದರೆ ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ ಸಾಧ್ಯ, ಬಿ ಜೆ ಪಿಯಿಂದ ಅದೆಲ್ಲ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವರು ದೊಡ್ಡ ಕ್ಯಾಪಿಟಲಿಸ್ಟ್ ಅವರೇ ಪಾರ್ಟಿಯವರು, ಕ್ಯಾಪಿಟಲಿಸ್ಟ್ ಅವರಿಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ವಿನಃ ನಮ್ಮಂಥ ಪಾಪದವರು ಸಪೋರ್ಟ್ ಮಾಡ್ತಾ ಇಲ್ಲ. ಇವತ್ತು ನಾವಿಲ್ಲಿ ನೋಡುವಂಥ ಒಂದು ಖಾಲಿ ಫ್ಯಾಕ್ಟ್ರಿಯಲ್ಲಿ ನಡೆಯುವಂಥ ಒಂದು ಟಿ ಸಿ ಎಲ್ಸ್ ಗಲಾಟೆ ಒಂದು ಚಿಕ್ಕ ವೇಜ್ ರೀಸನ್ಗಾಗಿ ಹದಿನೆಂಟು ಹತ್ತೊಂಬತ್ತು ದಿವಸ ಮಾಡ್ತಾ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಅದು ಏನು ನಮ್ಗೆ ಇನ್ನೂ ಅದಕ್ಕೆ ಒಂದು ಸ್ಪಂದಿಸಲಿಲ್ಲ. ಅದಕ್ಕೆ ಗೊತ್ತಾಗುತ್ತೆ ಅವ್ರಿಗೆ ಎಲ್ಲರಿಗೂ ಕೆಲಸ ಕೊಡಬೇಕು, ಕೆಲಸ ಕೊಡಬೇಕಂತ ಹೇಳಿ ಹೇಳೋದಲ್ಲ. ನಮ್ಮ ಬೆಮ್ಮೆಲಲ್ಲಿ ಕೆಲಸ ಮಾಡುವಂಥವರು ಹತ್ತೊಂಬತ್ತು ವರ್ಷ ಟೆಕ್ನಿಕಲ್ ಹ್ಯಾಂಡ್ಸಲ್ಲಿ ಕೆಲಸ ಮಾಡ್ತಾರೆ. ಅವಾಗ ಇದು ಮೋದಿ ಅವರಿಗೆ ಕಣ್ಣು ಕಾಣಲ್ವಾ? ಡಿಫೆನ್ಸ್ ಗೌರ್ಮೆಂಟ್ ಇರುವಂಥ ಫ್ಯಾಕ್ಟ್ರಿ ಅವ್ರ ಕಣ್ಣು ಕಾಣಲ್ವಾ? ಮತ್ತು ಪಾಪದವ್ರಿಗೆ ಏನು ಮಾಡ್ತಿದ್ದಾರೆ? ಅಲ್ಲಿ ಆಯುಷ್ಮಾನ್ ಕಾರ್ಡ್ ಐದು ಐದು ಲಕ್ಷ ಏನು ಐದು ಲಕ್ಷ ಯಾಕೆ ಹೋಗ್ಬೋದು? ನೀನು ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗು, ಗೌರ್ಮೆಂಟ್ ಡಾಕ್ಟರ್ ಹತ್ರ ನೀನು ಕಾಸು ಕೊಟ್ಟು ಬರ್ಸ್ಕೊಂಡು ಅವ್ನು ಹೇಳುವಂಥ ಹಾಸ್ಪಿಟ್ಲ್ಗೆ ಹೋಗು. ಏನು ನೀನು ಪ್ರಚಾರ ಮಾಡೋದು? ಐದು ಲಕ್ಷ ಐದು ಲಕ್ಷ ದೊಡ್ಡದಾಗಿ ಪ್ರಚಾರ ಮಾಡಿದೆ, ಪಾಪದವ್ರಿಗೆ ಬಂದು ಸೇರ್ತದೋ? ಪಾಪದವ್ರ ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗುತ್ತಾ? ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದರೆ ಗೌರ್ಮೆಂಟ್ ಡಾಕ್ಟ್ರ್ ಬರೀಬೇಕು. ಅದೇ ಹೌದಾ? ಅದನ್ನಾಗೆ ಕಾಂಗ್ರೆಸ್ ಗೌರ್ಮೆಂಟ್ ಯಾವತ್ತು ನಮ್ಮ ಕರ್ನಾಟಕ ಜನಗಳು ಕಾಂಗ್ರೆಸ್ ನಂಬಿದ್ದಾರೆ. ಯಾಕಂದರೆ ಐದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ನಾವು ಇವತ್ತು ಸಕ್ಸಸ್ ಆಗಿ ನಡೆಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಕಾಂಗ್ರೆಸ್ ಗೌರ್ಮೆಂಟ್ ನಂಬಿದ್ದಾರೆ. ಅದಕ್ಕಾಗಿ ನಮಗೆ ಮೂರು ಸೀಟ್ ಬ ಪ್ರಚಂಡವಾಗಿ ನಮಗೆ ಓಟ್ ಹಾಕಿ ನಮ್ಮನ್ನು ಕಾಂಗ್ರೆಸ್ ಗೆಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಹೇಳೋಕ್ಕೆ ಸಂತೋಷ ಪಡ್ತಾರೆ.
ಸೀನಿಯರ್.
ಕಾಂಗ್ರೆಸ್ ಜೈಭೇರಿ ಬಾರಿಸಿರೋದು ಇವತ್ತು ಸಂತಸದ ವಿಷಯ. ಏನು ಮಾನ್ಯ ಕನ್ನಡದ ಮುಖ್ಯಮಂತ್ರಿಗಳು ಆದಂಥ ಮಾನ್ಯ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಗಳು ಆದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಒಂದು ಜನಗಳ ಮೆಚ್ಚುವಂಥ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ ಅಂತ ಇವತ್ತು ಏನು ಆ ಭಾಗದ ಜನ ನಮಗೆ ಕಾಂಗ್ರೆಸ್ ಸರ್ಕಾರ ನಮಗೆ ಇಷ್ಟ ಆಗಿದೆ ಅಂತ ಇವತ್ತು ಬೆಂಬಲಿಸಿದೆ. ಅದಕ್ಕೆ ನ- ನಮ್ಮ ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಇದೇ ಥರ ಸರ್ಕಾರ ಬಡವರ ಒಂದು ಆಸಕ್ತಿಯನ್ನ, ಬಡವರ ಬಗ್ಗೆ ಇರಲಿ, ಬಡವರ ಕೆಲಸ ಕಾರ್ಯಗಳನ್ನ, ಬಡವರಿಗೆ ಸಹಾಯ ಮಾಡೋ ಪದ್ಧತಿಯಲ್ಲಿ ಸರ್ಕಾರ ನಡೆಸ್ಕೊಂಡು ಹೋಗ್ಲಿ ಅಂತ ನಾನು ಒಂದೆರಡು ಮಾತು ಮುಗಿಸ್ತೇನೆ.